ಎಕರೆ ಒಂದೇ ಒಂದು ಎಕರೆ ಅಡಿಕೆ ತೋಟ ಇಟ್ಕೊಂಡು ಅದ್ರಾಗ ಎಲ್ಲ ಬೆಳೆಯೋದು, ಒಂದು ಸೆಕೆಂಡ್ ಡಿವಿಷನ್ನಾಗಿ ಕ್ಲರ್ಕ್ ಆಗಿ ನೌಕರಿ ಮಾಡೋದು, ಎರಡು ಯಾವುದು ಮಾಡೋಕ್ಕಾಗಲ್ಲ.
ಸಮ ನೌಕರಿ ನೌಕರಿ ಅಂತ.
ಎಲ್ಲ ಕಡೆನೂ ಯೋಚನೆ ಮಾಡ್ಕೊಂತ ಇದ್ರೆ ಮಾಡಲೇಬೇಕು. ಮನುಷ್ಯನಿಗೆ ಒಂದು ದುಡಿಮೆ ನೋಡೋಕ್ಕಾಗಲ್ಲ, ಒಂದು ದುಡಿಮೆ ಜೊತೆಗೆ ಇನ್ನೊಂದು ದುಡಿಮೆ ನೋಡ್ತಾನೆ ಇರಬೇಕು. ಹಂಗಾಗ್ಬಿಟ್ಟು ನಾವು ರೈತರಿಗೆ ನಮಗೆ ಬೇಕಾದಷ್ಟು ದಾರಿಗಳಿರ್ತವೆ, ನಾವು ಉಪಯೋಗ ಪಡ್ಕೊಳಲ್ಲ ಅಷ್ಟೇ. ಯಾಕಪ್ಪ ಅಂದರೆ ಈ ಏನಾಕೈತೆ ಅಂತಂದರೆ ಅಲ್ಲಿದ್ದರೆ ಕಡಲೆ ಇಲ್ಲ, ಕಡಲೆ ಇದ್ದರೆ ಅಲ್ಲಿಲ್ಲ ನಂಗೆ ಆಗುತ್ತೆ. ಅದನ್ನು ನಾವು ಉಪಯೋಗ ಕರೆಕ್ಟಾಗಿ ಮಾಡ್ಕೊಂಡ್ರೆ ಉಪಯೋಗ ಆಗ್ತದೆ.
ನಾವಿವತ್ತು ನಲ್ಲೂರಿನಲ್ಲಿರುವ ಒಬ್ಬರು ಸರ್ಕಾರಿ ನೌಕರಿಯನ್ನೇ ಬಿಟ್ಟು ಬಂದು ತೋಟ ಮಾಡ್ತಿರುವಂಥ ಒಬ್ಬರು ಹಾಲೇಶಪ್ಪ ಅವ್ರನ್ನ ತೋರಿಸ್ತೀವಿ. ಇವರು ನೀವು ನೋಡ್ಬೋದು, ಸರ್ಕಾರಿ ನೌಕರಿ ಏನಿದೆಯಲ್ಲ ಮಾಡ್ತಾ ಇದ್ರು, ಅದನ್ನ we are S ಕೊಟ್ಟಿದ್ದಾರೆ ಇವರೇ ಸ್ವತಃ. ನಾವು ನೌಕರಿ ಬೇಡ ನನಗೆ, ನಾನು ಅಗ್ರಿಕಲ್ಚರಲ್ಲೇ ಫೀಲ್ಡಲ್ಲೇ ಮಾಡ್ತೀನಿ, ಅಗ್ರಿಕಲ್ಚರ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಇವತ್ತಿಗೆ ಬಂದು ಇಲ್ಲಿ ತೋಟ ಕಟ್ಟಿದ್ದಾರೆ. ಯಾವ ರೀತಿ ಕಟ್ಟಿದ್ದಾರೆ, ಏನು ಎತ್ತ ಅಂತಂದು ಹೇಳ್ಬಿಟ್ಟು ನಾನು ಇವ್ರ ಬಗ್ಗೆ ಮಾಹಿತಿನ ಇವ್ರು ಹೇಳ್ತಾರೆ, ತೋಟದ ಬಗ್ಗೆನೂ ಇವ್ರ ಬಗ್ಗೆನೂ ನೋಡ್ತಾ ಹೋಗೋಣ ಬನ್ನಿ. ಎಷ್ಟು ವರ್ಷದಿಂದ ತೋಟ ಮಾಡಿರೋದು ಇದು, ಎಷ್ಟು ವರ್ಷದ ಗಿಡ ಮತ್ತೆ ಎಷ್ಟು ಅಡಿಕೆ ಆಗತ್ತೆ, ಏನು ಎತ್ತ ಮಾಹಿತಿ?
ನೋಡಿ, ಇದು ಸುಮಾರು ಇವಾಗ ಇಪ್ಪತ್ತು ವರ್ಷದ ತೋಟ. ಅಂದರೆ ತೋಟಕ್ಕೆ ಮೊದಲೇ ಅಂತ ಏನೋ ಭೂಮಿ ತಾಕತ್ತಿರಲಿಲ್ಲ. ನಾವು ಜೀವಾಮೃತ, ಸಗಣಿ, ನೀರು, ಗೋತದ ನೀರು, ಮಜ್ಜಿಗೆ ಎಲ್ಲ ಇವನ್ನೆಲ್ಲ ಹಾಕಿ ಭಾಳ ವ್ಯವಸ್ಥಿತವಾಗಿ ಕ್ಲೀನಾಗಿ ನೋಡ್ತಾ ಇದ್ದೀವಿ.
ಅಳ್ತಾ ಹೊಡ್ಕೊಂತ ಹಂಗೆ ಇರಲಿ, ಅಳ್ತಾ ಹೊಡಿಬೇಕಾ ಅಳ್ತಾ ಹೊಡಿಬೇಕಾ?
ಆಮೇಲೆ ಯಾವುದೋ ಒಂದು ಹನಿನೂ ವೇಸ್ಟ್ ಆಗದೆ ರೀತಿ ವೆಂಚುರಿ ಮೂಲಕ ಕಳಿಸ್ತಾ ಇದ್ದೀವಿ. ಹಾಗಾಗ್ಬಿಟ್ಟು ತೋಟ ಪ್ರತಿ ದಿನಕ್ಕೂ ಪ್ರತಿ ವರ್ಷಕ್ಕೂ ಇಂಪ್ರೂವ್ಮೆಂಟ್ ಆಗ್ತಾನೇ ಐತೆ. ಅಂದರೆ ಇಂಪ್ರೂವ್ಮೆಂಟ್ ಯಾಕೆ ಆಗ್ತಿದೆ ಅಂತಂದರೆ ನಾವು ಅಷ್ಟು ಕಷ್ಟಪಟ್ಟು ಮಾಡ್ತಿದ್ದೀವಿ. ಮೊದಲೇ ಆ ತೋಟಕ್ಕೆ ರೋಗ ಆದ ಆಗಿತ್ತು. ರೋಗ ಆದಾಗ ಏನಾಯಿತು, ಗಿಡ ಹೋಗ್ತಾಯಿದ್ವು ಮೊದಲೇ. ಯಾಕಪ್ಪ ಈ ಥರ ಹೋಗ್ತದವೆ ಅಂತಂದು ತಲೆ ಕೆಡಿಸ್ಕೊಂಡು ಜೀವಾಮೃತ ಮಾಡಿದ ಮೇಲೆ ಒಂದು ಸ್ವಲ್ಪ ಕಂಟ್ರೋಲ್ ಆಗಿ ಈ ಪರವಾಗಿಲ್ಲ, ಒಳ್ಳೆ ಆದಾಯ ಬರ್ತಾಯಿದೆ. ಒಂದು ಮೂರು ಎಕರೆಗೆ ಒಂದು ಸರಿ ಸುಮಾರು ನಲವತ್ತೈದು ಕ್ವಿಂಟಾಲ್ ಒಣ ಅಡಿಕೆ ಬರ್ತಾಯಿದೆ. ಏಕೆಂದರೆ ನಾವು ನಾವೇ ಬೇಯಿಸಿ ನಾವೇ ಒಣಗಿಸೋದ್ರಿಂದ ನಮಗೆ ಗೊತ್ತಾಗ್ತದೆ. ಹಾಗಾಗ್ಬಿಟ್ಟು ನೀವು ಏನೇ ಮಾಡಿದ್ರು ಆ ರೈತರುಗಳು ಈ ಥರ ಮಾಡೋದನ್ನು ಅಭ್ಯಾಸ ಮಾಡಿ. ಏನು ಜೀವಾಮೃತ ಮಾಡಬೇಕು, ಡ್ರಮ್ಗಳಿಗೆಲ್ಲ ಹಾಕೋದೆಲ್ಲ ಗೊತ್ತೈತಲ್ಲ ನಿಮಗೆ. ಅದನ್ನು ಬೇಕಾದ್ರೆ ಎಕ್ಸ್ಟ್ರಾ ನಾನು ಮೇ ಮಾಡಿದ್ದೀನಿ ಡ್ರಮ್ಮಲ್ಲಿ, ಅದನ್ನು ತೋರಿಸ್ತೀನಿ, ಬೇಕಾದ್ರೆ ನೋಡಿ ಮಾಡ್ಕೊಂತ್ರಿ.
ಈ ಜೀವಾಮೃತಕ್ಕೆ ಏನು ಹಾಕಿತ್ತೆ ಮತ್ತೆ ಯಾವ ರೀತಿ ಮಾಡಿರೋದು ಈ ಜೀವಾಮೃತನ?
ಹ್ಞೂ ನೋಡಿ, ಇದು ಜೀವಾಮೃತ ಯಾವ ರೀತಿ ಮಾಡ್ತೀವಿ ಅಂತಂದರೆ, ಇದು ಸ್ಪೆಷಲ್ ಜೀವಾಮೃತ. ಕಡಲೆ ಹಿಟ್ಟು ಅದೆಲ್ಲ ಏನಾಗ್ತಾಯಿಲ್ಲ. ಮಜ್ಜಿಗೆ ನಾವು ಎಷ್ಟು ಹಾಕ್ತೀವಿ ಅಷ್ಟು ತೂಕದ ಬೆಲ್ಲ, ಅಷ್ಟೇ ತೂಕದ ಗೋತ, ಆಕಳ ಗೋತ. ಇದನ್ನು ಹಾಕಿ ನಾವು ರೆಡಿ ಮಾಡ್ತಾನೆ ಇರ್ಬೇಕು. ಅದು ಖಾಲಿ ಆಗ್ತಾ ಇರ್ತೈತೆ, ರೆಡಿ ಮಾಡ್ತಾನೆ ಇರ್ತೀವಿ, ಆ ಥರ ಮಾಡ್ತಾನೆ ಇರ್ತೀವಿ. ಇದನ್ನು ಒಂದು ಎರಡು ನೂರು ಲೀಟ್ರ್ ನೀರಿಗೆ, ಇಲ್ಲಿದೆ ಅಲ್ಲ ಡ್ರಮ್ಮು, ಈ ಡ್ರಮ್ಮಿಗೆ ಇದರಿಂದ ಐದು ಲೀಟ್ರ್ ಜಂಪ್ ಮಾಡ್ತೀವಿ. ಇನ್ನೂರು ಲೀಟ್ರ್ ನೀರಿಗೆ ಐದು ಲೀಟ್ರ್ ಜೀವಾಮೃತ ಹಾಕಿ, ಇಲ್ಲಿದೆ ನೋಡಿ, ಇದು ವೆಂಚುರಿ ಮೂಲಕ ವೆಂಚುರಿ ವೆಂಚುರಿ ಮೂಲಕ ಚಾಲ ಸ್ಟಾರ್ಟ್ ಮಾಡಿದರೆ ಇದ್ರ ಕ ಇದ್ರ ಸಮೇತ ಎಲ್ಲ ಗಿಡಗಳಿಗೂ ತಗೊಂಡೋಗಿ ಬಿಡುತ್ತೆ. ಈಗ ಖಾಲಿ ಮಾಡಿದೆ, ಈಗ ಈ ಖಾಲಿ ಆಗಿದೆ. ಈಗ ಇದು ಮತ್ತೆ ನೀರು ಡಂಪ್ ಮಾಡಿ ಮತ್ತೆ ಐದು ಲೀಟ್ರ್ ಸೇರಿಸಿ ಕಳಿಸ್ತೀವಿ. ಆಗ ಬಿಟ್ಟು ಜಮೀನಿನಲ್ಲಿ ಸಿಕ್ಕಾಪಟ್ಟೆ ಎರೆಹುಳಗಳಿದೆ, ಪ್ರತಿಯೊಂದು ಬೆಳೆನೂ ಬೆಳಿಬಹುದು. ಈಗ ಸದ್ಯ ಮೆಣಸು ಹಾಕಿದ್ದೀವಿ. ಆ ಮೆಣಸು ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ ಹೇಳ್ಬಿಟ್ಟು, ಮೆಣಸು ಭಾಳ ಚೆನ್ನಾಗಿ ಬರ್ತಾ ಇದೆ. ಆಮೇಲೆ ಆಮೇಲೆ ಏಲಕ್ಕಿನೂ ಹಾಕಿದ್ದೀವಿ. ಏಲಕ್ಕಿನೂ ಈಗ ಚೆನ್ನಾಗಿ ಒಳ್ಳೆ ಇಂಪ್ರೂವ್ಮೆಂಟ್ ಆಗ್ತಾ ಇದೆ. ಇವನ್ನೆಲ್ಲ ಜೀವಾಮೃತ ಮತ್ತು ಇವನ್ನೆಲ್ಲ ಮಾಡ್ಬೇಕು, ಮಾಡಿದರೆ ಎಲ್ಲ ಚೆನ್ನಾಗಿ ಬರುತ್ತೆ. ಆಮೇಲೆ ನಾವು ಕಳೆ ಔಷಧಿ ಹೊಡೆದಿಲ್ಲ, ಬ್ರಷ್ ಕಟ್ಟರ್ನಾಗೆ ಹೊಡೆದಿದ್ದೀವಿ. ಬ್ರಷ್ ಕಟ್ಟರಿಂದ ಆಗೋದಕ್ಕೆ ಎಷ್ಟು ಕ್ಲೀನಾಗಿದೆ ನೆಲ, ಎಲ್ಲ ಸ್ವಚ್ಛವಾಗಿದೆ. ನಾವು ಎಷ್ಟೇ ಮಳೆ ಬಂದರೂ ನೆಲ ಸವಕಲಾಗಲ್ಲ. ಒಳ್ಳೆ ಭೂಮಿಯಲ್ಲಿ ಒಳ್ಳೆ ತಾಕತ್ತಿರುತ್ತೆ, ಒಳ್ಳೆ ಸಾವಯವ ಇಂಗಾಲನೂ ಉತ್ಪತ್ತಿ ಆಗ್ತದೆ. ಹಾಗಾಗ್ಬಿಟ್ಟು ನಾವು ಹೆಚ್ಚಿನ ರೈತರುಗಳು ಏನು ಮಾಡಬೇಕು ಅಂದರೆ, ಜಾಸ್ತಿ ಕಳೆನಾಶಕ ಆಗಲಿ, ಆಮೇಲೆ ಟ್ಯಾಕ್ಟರ್ ಆಗಲಿ ಹೆಚ್ಚಿಗೆ ಹೊಡಿಬಾರ್ದು. ಹೊಡೆದ್ರೆ ಬೇರು ಕಟ್ಟಾಗ್ತವೆ, ಆಮೇಲೆ ಎರೆಹುಳನ್ನು ಸಾಯ್ತವೆ, ಭೂಮಿಗೆ ಅದ ನಿಲ್ಲಲ್ಲ. ಬೇರು ಅತಿಯಾಗಿ ನೀರು ಬಿಡ್ತೀವಿ, ನೀರು ಬಿಟ್ಟಾಗ ಏನಾಗ್ತದೆ ಅಂದರೆ ಬೇ ಬೇರುಗಳು ಕಪ್ಪು ಬರ್ತವೆ. ಕಪ್ಪು ಬಂದಾಗ ಅದು ಸುಟ್ಟೋಗ್ತಾ ಬರುತ್ತೆ. ಆಗ ಬಿಟ್ಟು ನಾವು ಬೇರು ವೈಟ್ ಆಗಿರ್ಬೇಕು ಅಂತಂದರೆ ನೆಲ ನಾವು ಸ್ವಲ್ಪ ತೆಗೆದು ನೋಡಬೇಕು. ನೆಲ ಬಗ್ದು ನೋಡಿದಾಗ ವೈಟ್ ಇರ್ತಾವೆ, ನಮ್ಮ ಗಿಡ ಆರೋಗ್ಯವಾಗಿದೆ ಅಂತ ಅಂದ್ಬಿಟ್ಟು ಅದನ್ನೆಲ್ಲ ನಾವು ಅವಾಗ ಚೆಕ್ ಮಾಡ್ತಾ ಇರಬೇಕು. ನೀರು ಇದೆ ಅಂದ್ಬಿಟ್ಟು ಸಿಕ್ಕಾಪಟ್ಟೆ ನೀರು ಬಿಡೋದು ತೋಟಕ್ಕೆ, ಆಮೇಲೆ ಸಿಕ್ಕಾಪಟ್ಟೆ ನೀರು ಕೊಟ್ಬಿಟ್ಟು ಮರಕ್ಕೆ ಚೆಂಡೆ ರೋಗ ಬರೋದು, ಹಾಗೆ ಈಗ ಅದೇ ಇದು ಕಾಯಿಲೆಗಳು ನಮ್ಮ ತೋಟಕ್ಕೆ ನಾವೇ ತಂದ್ಕೊಂತೀವಿ. ಆ ಉದ್ದೇಶವಾಗಿ ನಾವು ಎಷ್ಟು ನಿಗಾವಹಿಸಿ ತೋಟವನ್ನು ಮಾಡ್ತೀವಿ ಅಷ್ಟು ಒಳ್ಳೆಯದು. ಒಂದು ಎಕರೆ, ಒಂದೇ ಒಂದು ಎಕರೆ ಅಡಿಕೆ ತೋಟ ಇಟ್ಕೊಂಡು ಅದ್ರಾಗೆಲ್ಲ ಬೆಳೆಯೋದು, ಒಂದು ಸೆಕೆಂಡ್ ಡಿವಿಷನ್ನಾಗಿ ಕ್ಲರ್ಕಾಗಿ ನೌಕರಿ ಮಾಡೋದು ಎರಡು ಸಮ. ನೌಕರಿ ನೌಕರಿ ಅಂತ ತಿರುಗ್ತಾರೆ. ಒಂದು ಎಕರೆ ಒಳ್ಳೆ ಜಮೀನು ಚೆನ್ನಾಗಿ ಮಾಡ್ಕೊಂಬಿಟ್ರೆ ಆ ನೌಕರಿಯಲ್ಲಿ ಏನು ಇನ್ನೊಬ್ರ ಹತ್ರ ಹೋಗಿ ಕೆಲಸ ಮಾಡಬೇಕು, ಅದನ್ನು ನಮ್ಮಷ್ಟಕ್ಕೆ ನಾವೇ ಸ್ವತಂತ್ರವಾಗಿ ಕೆಲಸ ಮಾಡ್ಕೋಬೋದು. ನೋಡಿ ತೋಟ ನೋಡಿ ಎಷ್ಟು ಚಂದವಾಗಿದೆ ಅಂತ. ತೋಟಕ್ಕೆ ಬಂದರೆ ಮನೆ ಬಿಟ್ಟು ಮನೆಗೆ ಹೋಗಿ ಹೋಗ್ಬೇಕು ಅನ್ಸೋದೇ ಇಲ್ಲ. ಇಲ್ಲಿ ಹೆಂಗೆ ಕಾಲ ಕಳಿತೀವಪ್ಪ ಅಂತಂದರೆ ಅಷ್ಟು ಸಂತೋಷ ಆಗ್ತದೆ. ಅದನ್ನು ನಾವು ರೈತರು ರೂಢಿಸ್ಕೋಬೇಕು. ನಾವು ಹೋಗಿ ಐದು ಗಂಟೆಗೆ ಹತ್ತು ಗಂಟೆಗೆ ಎದ್ದು ಹೋಗಿ ನಾವು ನೌಕರಿ ಮಾಡೋಕೆ ಹೋಗ್ತೀವಿ. ಅದೇ ಹತ್ತು ಗಂಟೆಯಿಂದ ಇದೇ ನಮ್ಮ ತೋಟದಲ್ಲಿ ಐದು ಗಂಟೆವರೆಗೆ ಕೆಲಸ ಮಾಡು, ಅವ್ರಿಗೆ ಇನ್ನೊಬ್ರಿಗೆ ಸಂಬಳ ಇಟ್ಕೋಬೋದು. ಆ ಮಟ್ಟಕ್ಕೆ ನಾವು ಬೆಳವಣಿಗೆ ಆಗ್ತೀವಿ. ಅದನ್ನು ನಾವು ರೂಢಿಸ್ಕೊಂಡು ನಾವು ಮಾಡ್ಕೊಂಡು ಹೋದರೆ ಪ್ರತಿಯೊಂದು ಒಳ್ಳೇದಾಗ್ತದೆ. ನಮ್ಮ ರೈತರಿಗೆ ಹೇಳೋಕೆ ಇಷ್ಟಪಡೋದು ಏನಪ್ಪ ಅಂತಂದರೆ, ನಿಮ್ಮ ಕೆಲಸನ ಸ್ವತಂತ್ರವಾಗಿ ನೀವು ಮಾಡಿ, ನೀವು ಮಾಡಿದಾಗ ನಿಮಗೆ ಯಾಕೆ ಫಲ ಸಿಗಲ್ಲ, ಅದನ್ನು ನೀವು ಪ್ರಯತ್ನ ಮಾಡಲೇಬೇಕು.
ನೀವು ಸರ್ಕಾರಿ ನೌಕರಿ ಮಾಡ್ತಿದ್ದಂಥವ್ರು ಇವಾಗ ಬಿಟ್ಟು ಬಂದು ಅಡಿಕೆ ತೋಟ ಮಾಡ್ತಿರೋದಕ್ಕೆ ಕಾರಣ ಏನು, ಮತ್ತೆ ಸರ್ಕಾರಿ ಕೆಲಸ ಬಿಟ್ಟು ಎಷ್ಟು ವರ್ಷ ಆಯಿತು?
ಹ್ಞೂ ನೋಡಿ, ನಾವು ಸರ್ಕಾರಿ ಕೆಲಸ ಮಾಡ್ತಾಯಿದ್ವಿ. ಸರ್ಕಾರಿ ಕೆಲಸ ಮಾಡ್ಬೇಕಾದ್ರೆ ಕೆಲಸ ಆಯ್ತು, ನಾನಾಯ್ತು, ನನ್ನ ಹೆಂಡ್ತಿ ಮಕ್ಕಳು ನಾನಾಯ್ತು, ನಂದೊಂದು ಸಿಂಪಲ್ಲಾದ ಒಂದು ಜೀವನ ಮಾಡ್ತಾಯಿದ್ದೆ. ಸಿಂಪಲ್ ಜೀವನ ಅಂದರೆ ಅದೇ ಅಲ್ಲಿ ಸಂಬಳ ತರೋದು, ಹಿಂಗೆ ಜೀವನ ಮಾಡ್ಕೊಂಡು ಆರಾಮಾಗಿ ಕಾಲ ಕಳೀತಾ ಇದ್ದೆ. ಆಮೇಲೆ ನಮ್ಮ ಗೆಳೆಯರೆಲ್ಲ ಕೇಳ್ತಾಯಿದ್ರು, ಏನಪ್ಪ ಏನು ಮಾಡ್ತಾಯಿದೀಯೋ, ಹೆಂಗೈತೋ ಜೀವನ, ಹಾಗೆ ಹೇಗೆ ಅಂತ ಕೇಳೋರು. ಅವರು ಹೇಳ್ತಿದ್ರು, ಅವ್ರ ಕಷ್ಟ ಸುಖಕ್ಕೆ ನಾನು ಮಾತಾಡ್ತಿದ್ದೆ, ನಮ್ಮ ಕಷ್ಟ ಸುಖ ಅವರು ಮಾತಾಡೋರು. ಇದೇ ರೀತಿ ಆಗಿಬಿಟ್ಟು ಆವಾಗ ಒಂದು ದಿವಸ ನಮ್ಮ ಇನ್ನೊಬ್ಬ ಗೆಳೆಯ ಬಂದುಬಿಟ್ಟು, ಅಲ್ಲ ನಿಂದು ಸ್ವಲ್ಪ ಜಮೀನಿತ್ತಲ್ಲ, ಅದಕ್ಕೆ ಏನಾದರೂ ಮಾಡೋಕ್ಕಿಲ್ಲೇನೋ ಅಂತ ಹೇಳಿದರು. ಆವಾಗ ಏನು ಹೇಳಿದರು, ಸರಿಯಪ್ಪ ನೋಡ್ಬೇಕು ನಮಗೆ ಆಕತ್ತ ಹಂಗೆ ಹಿಂಗೆ ಅಂತ, ಈಗ ಏನಾರು ಒಂದು ಮಾಡ್ಬೇಕಾದ್ರೆ ಕಷ್ಟ ಆಕತ್ತಲ್ಲ, ಪ್ರಯತ್ನ ಮಾಡಬೇಕು ಅಂತ ಹೇಳ್ತಾ ಇದ್ದೆ. ನೋಡ ನಮ್ಮ ಗೆಳೆಯನು ಬೈದ, ಏ ನೀನಂತ ದಡ್ಡ, ನೀವು Channagiri ತಾಲೂಕಲ್ಲಿದ್ದೀರಿ, ತುಂಗ ನೀರು ಹೋಗ್ತತೆ, ಭದ್ರಾ ನೀರು ಹೋಗ್ತದೆ, ಅವನ್ನೆಲ್ಲ ಮಾಡಬಿಟ್ಟು ನೀವು ಹಾಗೆ ಹೀಗೆ ಅಂತ ಹೇಳ್ತಾ ಇದ್ರು. ಆಮೇಲೆ ನಮ್ಮ ಗೆಳೆಯ ಬಂದು ಕೇಳ್ದ, ಏ ಮಾಡೋಗ ಏನ್ ಇಲ್ಲಿ ಒದ್ದಾಡ್ತೀಯ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು, ನಾವು ಆಯಿತು ಅಂತಂದು ಮನಸ್ಸಲ್ಲಿ ಇಟ್ಕೊಂಡು ಬಂದು ಒಂದು ಬೋರ್ ಹಾಕ್ಸಿದೆ. ಬೋರ್ ಹಾಕ್ಸಿದ್ ಒಳ್ಳೆ ನೀರು ಬಂತು. ನೀರು ಬಂದಮೇಲೆ ಎಲ್ಲರೂ ಏ ಜಾಸ್ತಿ ತೋಟ ಮಾಡಬೇಡ, ಒಂದೇ ಎಕರೆ ಮಾಡು ಅಂತ ಹೇಳ್ತಾ ಇದ್ರು. ನಾನು ಅದಕ್ಕೆ ಏನು ಮಾಡಿದೆ, ಏ ಒಂದು ಎಕರೆ ಮಾಡೋದೇ ನಿಜ, ಯಾಕೆ ಕಡಿಮೆ ಮಾಡಬೇಕು, ಸಾಲ ಆದರೂ ಪರವಾಗಿಲ್ಲ ಅಂತಂದ್ಬಿಟ್ಟು ನೌಕರಿಗೆ ಇತ್ಕೊಂಡೆ ಒಂದು ಮೂರು ಎಕರೆ ತೋಟಕ್ಕೆ ಗಿಡ ಕೂರಿಸ್ಬಿಟ್ಟೆ. ಗಿಡ ಕೂರಿಸಿ ಆಗ ಈಗ ಆಗ ಈಗ ಮಾಡ್ತಾ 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 ನೌಕರಿ ಮಾಡ್ಕೊಂತ ಆ ದುಡ್ಡು ಈ ದುಡ್ಡು ಎಲ್ಲ ಹಾಕಿ ಸ್ವಲ್ಪ ಸಾಲನೂ ಮಾಡಿದೆ. ಸಾಲ ಮಾಡಿ ತೋಟ ಮಾಡಿದೆ, ತೋಟ ಬಂದೇ ಬಿಡ್ತು. ತೋಟ ಏಳು ವರ್ಷಕ್ಕೆ ತೋಟ ಬಂತು. ಏಳು ವರ್ಷಕ್ಕೆ ತೋಟ ಬಂದಾಗ ನಾನು Channagiri ಬಂದು ಏಳು ವರ್ಷ ಆಗಿತ್ತು. ಏಳು ವರ್ಷಕ್ಕೆ we are ತಗೊಂಡೆ. We are ತಗೊಂಡು ತೋಟ ಮಾಡಲೇಬೇಕು ಅಂತ ಹಠ ನಿಟ್ಕೊಂಡು ನಿಟ್ಕೊಂಡು ಕುತ್ಕೊಂಡೆ. ಆವಾಗ ನನಗೆ ಬರ್ತಾ ಇದ್ದ ನೌಕರಿ ಸಂಬಳ ಹದಿನೇಳು ಸಾವಿರ ಬರ್ತಾಯಿತ್ತು. ಹದಿನೇಳು ಸಾವಿರ ಸಂಬಳ ಬರೋದು ತಿಂಗಳಿಗೆ. ಅವತ್ತು ನಾನು ನೌಕರಿ ಬ ಬಿಟ್ಟು ಬಂದು ಎರಡು ಸಾವಿರದ ಹದಿನಾಲ್ಕು ಜನವರಿ ನಾನು ನೌಕರಿ ಬಿಟ್ಟು ಬಂದು ತೋಟದ ಅಡಿಕೆ ಎಲ್ಲ ರೆಡಿ ಮಾಡಿ ಅಷ್ಟು ಅಡಿಕೆ ಕೆಡವಿದೆ. ಅವತ್ತು ನಲವತ್ತ ಐದು ಕ್ವಿಂಟಾಲ್ ಅಡಿಕೆ ಬಂತು. ನಲವತ್ತೈದು ಕ್ವಿಂಟಾಲ್ ಅಡಿಕೆ ಬಂತು ಮೂರು ಎಕರೆಗೆ. ಇಪ್ಪತ್ತೆಂಟು ಸಾವಿರ ರೂಪಾಯಿದಂಗೆ ಅಡಿಕೆ ಮಾಡಿದೆ. ದುಡ್ಡು ಎಷ್ಟಾಯ್ತು, ನಾನು ನೌಕರಿ ಮಾಡಿದ್ರೆ ಎಷ್ಟಾಗೋದು, ಇವೆಲ್ಲ ಕ್ಯಾಲ್ಕುಲೇಷನ್ ಹಾಕ್ಯಂದು ಮಾಡಿದರೆ ರೈತರು ಮುಂದೆ ಬಂದೇ ಬರ್ತಾರೆ. ಜೀವಾಮೃತ ಮಾಡಿದೆ.
ಕೈಯಲ್ಲಿ ಎಳ್ಕಂತ ಹೋಗುತ್ತೆ.
ಆಮೇಲೆ ಟೈಮ್ ಪಾಸ್ಗೆ ತೋಟದಲ್ಲಿ ಒಂದು ಮನೆ ಮಾಡಿ ಎರಡು ಆಕಳು ಕಟ್ಟಿದೆ. ಆಕಳು ಕಟ್ಟಿ ಅದ್ರ ಜೀವಾಮೃತ ಮಾಡೋಕ್ಕೋಸ್ಕರನೇ ಆಕಳು ಕಟ್ಟಿರೋದು. ಮನೆಗೆ ಹಾಲು ಮೊಸರು ಮತ್ತು ಜೀವಾಮೃತ. ನಾವು ಬೇರೆ ಕಡೆ ಸಗಣಿ ತಗೊಳೋದು, ಗೊಬ್ಬರ ಹಾಕೋದು ಅದೆಲ್ಲ ಬೇಡ, ನಾವೇ ತಯಾರು ಮಾಡ್ಕೋಬೋದು. ಈ ಥರ ಮಾಡಿ ಒಟ್ಟು ಇವಾಗ ಒಂಬತ್ತು ಎಕರೆ ತೋಟ ಮಾಡಿದ್ದೀವಿ. ಒಂಬತ್ತು ಎಕರೆ ನಮ್ಮ ಹುಡುಗರು ಆಮೇಲೆ ಎಲ್ಲ ಸೇರ್ಕೊಂಡು ಒಂಬತ್ತು ಎಕರೆ ತೋಟ ಮಾಡಿ ಅದಕ್ಕೆ ಎಲ್ಲದಕ್ಕೂ ಜೀವಾಮೃತನೇ ಮಾಡಿ ಈಗ ನಾವು ಎಲ್ಲ ನೆಮ್ಮದಿಯಾಗಿ ಕಾಲ ಕಳೀತಾ ಇದ್ದೀವಿ. ಯಾಕಪ್ಪ ಅಂತಂದರೆ ಮನುಷ್ಯ ಒಂದೇ ಕಡೆ ಒಂದೇ ಯೋಚನೆ ಮಾಡ್ತಾ ಇದ್ದರೆ ಯಾವುದು ಮಾಡೋಕ್ಕಾಗಲ್ಲ. ಎಲ್ಲ ಕಡೆನೂ ಯೋಚನೆ ಮಾಡ್ಕೊತ ಇದ್ದರೆ ಮಾಡಲೇಬೇಕು. ಮನುಷ್ಯನಿಗೆ ಒಂದು ದುಡಿಮೆ ನೋಡೋಕ್ಕಾಗಲ್ಲ, ಒಂದು ದುಡಿಮೆ ಜೊತೆಗೆ ಇನ್ನೊಂದು ದುಡಿಮೆ ನೋಡ್ತಾನೆ ಇರಬೇಕು. ಹಂಗಾಗ್ಬಿಟ್ಟು ನಾವು ರೈತರಿಗೆ ನಮಗೆ ಬೇಕಾದಷ್ಟು ದಾರಿಗಳಿರ್ತವೆ, ನಾವು ಉಪಯೋಗ ಪಡ್ಕೊಳಲ್ಲ ಅಷ್ಟೇ. ಯಾಕಪ್ಪ ಅಂದರೆ ಈ ಏನಾಕೈತೆ ಅಂತಂದರೆ ಅಲ್ಲಿದ್ದರೆ ಕಡಲೆ ಇಲ್ಲ, ಕಡಲೆ ಇದ್ದರೆ ಅಲ್ಲಿಲ್ಲ ನಂಗೆ ಆಗುತ್ತೆ. ಅದನ್ನು ನಾವು ಉಪಯೋಗ ಕರೆಕ್ಟಾಗಿ ಮಾಡ್ಕೊಂಡ್ರೆ ಉಪಯೋಗ ಆಗ್ತದೆ.
ಇಷ್ಟೋ ತನಕ ನೀವು ನೋಡಿದ್ದು ಇವರು ಯಾವ ರೀತಿ ತೋಟನ ಯಾವಾಗ ಮಾಡಿದರು, ಎಷ್ಟು ದುಡಿತಾ ಇದ್ದಾರೆ ಇದರಲ್ಲಿ ಅಂತಂದು ಹೇಳ್ಬಿಟ್ಟು, ಮತ್ತು ಏನೇನು ಹಾಕ್ತಿದ್ದಾರೆ ಅಂತಂದು ಹೇಳ್ಬಿಟ್ಟು, ಆದರೆ ಆಗ್ತಿರೋ ಜೀವಾಮೃತಕ್ಕೆ ಏನು ಹಾಕ್ತಿದ್ದಾರೆ, ಮತ್ತು ಮೆಣಸು ಹೇಗೆ ಬೆಳೀತಿದ್ದಾರೆ, ಏಲಕ್ಕಿ ಹೇಗೆ ಬೆಳೀತಿದ್ದಾರೆ, ಇದ್ರ ಬಗ್ಗೆ ಎಲ್ಲ ಮಾಹಿತಿನ ನೆಕ್ಸ್ಟ್ ವೀಡಿಯೋದಲ್ಲಿ ಕೊಡ್ತೀವಿ. ಸಂಪೂರ್ಣ ಮಾಹಿತಿ ಇರುತ್ತೆ, ಯಾವ ರೀತಿ ಗೊಬ್ಬರ ಹಾಕಬೇಕು, ಯಾವ ರೀತಿ ಔಷಧಿ ಕೊಡಬೇಕು, ಯಾವ ರೀತಿ ಮಣ್ಣು ಫಲವತ್ತತೆ ಮತ್ತು ಅಡಿಕೆ ತೋಟ ಎಲ್ಲ ಹೇಗೆ ನೋಡ್ಕೊಂಡ್ರೆ ಯಾವುದು ಹೆಚ್ಚು ಫಲವತ್ತತೆ ಕೊಡುತ್ತೆ ಅನ್ನೋದನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ತಿಳಿಸ್ತೀವಿ. ಅಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಶೇರ್ ಮಾಡಿ.